ರಾಜ್ಯಾದ್ಯಂತ ಅಥವಾ ದೇಶಾದ್ಯಂತಹ ಮಾನವ ಒಕ್ಕೂಟಗಳ ವಿಭಾಗೀಕರಣಗಳ ಒಂದು ಅನ್ವಯವನ್ನು ಕುರಿತು ಎಲ್ಲ ಕಡೆಯೂ ಕೂಡ ಈ ಜಾತಿ ಗಣತಿ ಎಂಬತಕ್ಕಂಥ ಒಂದು ಸವಿಸ್ತಾರದ ಮಾನವ ಮಾನವನಾಗಿ ಬದುಕುವಂತಹ ಒಂದಿಷ್ಟು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಪ್ರಭುಚಿಹ್ನವಾಗಿ ಬರತಕ್ಕಂಥ ಅನೇಕ ಜಾತಿಗಣಗಳ ಜಾತಿಗಣತಿಗಳ ಒಕ್ಕೂಟಗಳು, ಓರಣಗಳು ಸಮನ್ವಯದ ಹತ್ತಿರದಲ್ಲಿ ಆಗ್ತಾ ಇಲ್ಲ. ಈ ಮಾದಿಗ ಸಮಾಜ ಎಂಬತಕ್ಕಂಥದ್ದು ಬಹುಸಂಖ್ಯಾತವಾಗಿರ್ತಕ್ಕಂತಹ ಈ ಸಮಾಜ ಎಲ್ಲೋ ಒಂದು ಕಡೆ ಸಾವಿರಾರು ವರ್ಷಗಳ ಇತಿಹಾಸವುಳ್ಳುವಂತಹ ಈ ಸಮಾಜಕ್ಕೆ ಜಂಬೂದ್ವೀಪದ ಮೂಲ ನಿವಾಸಿಗಳಾಗಿರ್ತಕ್ಕಂತಹ ಇವರಲ್ಲಿ ಎಲ್ಲೋ ಒಂದು ಕಡೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಸವಲತ್ತುಗಳು ಪರಿಪಕ್ವವಾಗಿರ್ತಕ್ಕಂತಹ ಕಾನೂನಿನ, ಸಂವಿಧಾನದ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ತ್ರಿವಳಿಗಳ ಸಿದ್ಧಾಂತದ ಮೇರೆಗೆ ಇರುವಂತಹ ಚೌಕಟ್ಟನ್ನು ಮೀರ್ತಾ ಇಲ್ಲ, ಕಡಿತಗೊಳ್ತಾ ಇದೆ ಎಂಬತಕ್ಕಂಥದ್ದು ನಮ್ಮ ಈ ಮಾದಿಗ ಸಮಾಜದ ಮೂವತ್ತು ವರ್ಷಗಳ ಕಾಲ ಹೋರಾಟದ ಒಂದು ಪ್ರತಿಧ್ವನಿ. ಮೂವತ್ತು ವರ್ಷಗಳ ಕಾಲದಿಂದ ಸತತವಾಗಿ ಹೋರಾಟಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಇದಕ್ಕೆ ಏನು ವಿಭಜನಾತ್ಮಕವಾಗಿರ್ತಕ್ಕಂಥದ್ದು, ಮಾನವ ಅಂದ ಮೇಲೆ ಸರ್ವತೋಮುಖ ಪೂರ್ಣ ಚಂದ್ರಸ್ಯ ಸಭಾ ಸಪ್ತಾಂಗ ಎಂಬತಕ್ಕಂತಹ ಗಾದೆಗನುಗುಣವಾಗಿ ಮತ್ತು ಪರೋಪಕಾರ ವಿಲಂಶೆಗಳು ಎಂಬತಕ್ಕಂಥ ವ್ಯಾಖ್ಯಾನದಂತೆಯೂ ಕೂಡ ಎಲ್ಲೋ ಒಂದು ಕಡೆ ಅಂಕುಡೊಂಕಾಗಿದೆ. ಅಂದ್ರೆ ನಾವು ಬಹುಸಂಖ್ಯಾತರಿರ್ತಕ್ಕಂಥವರು, ನಮಗೆ ಬರಬೇಕಾಗಿರ್ತಕ್ಕಂತಹ ಸವಲತ್ತುಗಳು ಪರಿಪಕ್ವವಾಗಿ ಸಮಾನತ್ವದಲ್ಲಿ ಸಿಗ್ತಾ ಇಲ್ಲ, ದೊರಕ್ತಾ ಇಲ್ಲ. ಹಾಗಾಗಿ ನಮಗೆ ಸೇರಬೇಕಾಗಿರ್ತಕ್ಕಂತಹ ಪರಿಪಕ್ವತೆಯ ಕಾನೂನಿನ ಎಲ್ಲ ಸುವ್ಯವಸ್ಥೆಯ ಸಮಾನತ್ವದ ಶಕ್ತಿಗಳು ನಮಗೆ ಬರಬೇಕು ಎಂಬತಕ್ಕಂಥ ಹೋರಾಟಗಳು ನಡೀತಾ ಇದೆ. ಹಾಗಾಗಿ ಈಗ ಡಾಕ್ಟರ್ ನಾಗಮೋಹನ್ ದಾಸರವರು ಈ ನಾವು ಘನ ಸರ್ಕಾರವು ಕೂಡ ಸಮೀಕ್ಷೆಯೊಂದಿಗೆ ಈಗಾಗಲೇ ಜಾತಿ ಗಣತಿ ಒಂದು ಸಮೀಕ್ಷೆಯನ್ನ ಮೇ ಐದನೇ ತಾರೀಕಿನಿಂದ ಪ್ರಾರಂಭಗೊಳಿಸುವುದಕ್ಕೆ ಘನ ಸರ್ಕಾರ ಆಜ್ಞೆಯನ್ನು ಮಾಡಿದೆ. ಹಾಗಾಗಿ ಈ ಆದಿ ದ್ರಾವಿಡ ಅನೇಕ ಹೆಸರುಗಳಿಂದ ಬಂದಿದೆ. ಜಾಂಬವರು, ಮಾತಂಗ ಇದೆಲ್ಲವೂ ಕೂಡ ಬಂದಿದೆ. ಆ- ಹಾಗಾಗಿ ನಾವು ವಸ್ತು ಕಡೆ ಏಕೆ, ಏಡಿ ಎನ್ನುವಂತಹ ಶಬ್ದವನ್ನು ಕೂಡ ಹಿಂದಿನಿಂದಲೂ ಕೂಡ ಬಳಸ್ಕೊಂಡು ಬಂದಿರುವ ದೆಸೆ ಇದನ್ನು ಯಾವುದನ್ನು ಕೂಡ ಬಳಸದಲೇ ಅರವತ್ತೊಂದನೇ ಕಾಲಂ ಏನಿದೆಯೋ ಮಾದಿಗ ಅಂತ ಬರೆಸಿದಾಗ, ಎಂತೆಂದ್ರೆ ಆ ಜಾತಿಗೆ ಸಂಬಂಧಪಟ್ಟವ ನಾವು ಮಾದಿಗ ಅಂತ ಬರೆಸಿದಾಗ ಮಾತ್ರ ಏನೀಗ ಸಮೀಕ್ಷೆಯನ್ನು ಜಾರಿಗೊಳಿಸುವುದಕ್ಕೆ ಘನ ಸರ್ಕಾರವು ಅದ್ಭುತವಾಗಿ ನಿಂತಿದೆಯೋ, ಆಗ ನಮ್ಮ ಒಕ್ಕೂಟ ಶಕ್ತಿಗಳೆಲ್ಲವೂ ಕೂಡ ಮಾದಿಗ ಅಂತ ಬರೆಸಿದಾಗ ನಮ್ಮಲ್ಲಿರ್ತಕ್ಕಂತಹ ಬಹುಸಂಖ್ಯಾತ ಶಕ್ತಿಯು ನಿಜವಾಗೂ ಬಹುಸಂಖ್ಯಾತರೇ. ಹಾಗಾಗಿ ನಾವು ಮಾದಿಗ ಅಂತಲೇ ಬರೆಸಿದಾಗ ಒಗ್ಗಟ್ಟಿನ ಶಕ್ತಿ ಪ್ರದರ್ಶನವಾಗುತ್ತೆ. ಕಾನೂನಿನ ಸುವ್ಯವಸ್ಥೆಯಲ್ಲಿ ನಮಗೆ ದೊರಕಬೇಕಾಗಿರ್ತಕ್ಕಂತಹ ಎಲ್ಲ ರಾಜಕೀಯ, ಸಾಮಾಜಿಕ ಮತ್ತು ಎಲ್ಲ ಆರ್ಥಿಕವಾಗಿರ್ತಕ್ಕಂತಹ ಸುವ್ಯವಸ್ಥೆಗಳು ಪುಷ್ಟಿಯಾಗಿ ನಿಲ್ಲುವುದಕ್ಕೆ ಇದೇ ಕಾರಣವಾಗಿದೆ.
ಆವಾಗ ಅಲ್ಲಿ ಸೋನಿಯಾ ಗಾಂಧಿಗೆ ಗೌರವಾನ್ವಿತ ಕೆ ಎಚ್ ಮುನಿಯಪ್ಪ ಸರ್ನವರು ಈ ಥರ ಬರ್ಸ್ಕೊತಾ ಇದ್ರು, ಆಂಜನೇಯ ಸರ್ ಬರ್ಕೊಡ್ತಾ ಇದ್ರು. ಏ ಅಂಕಿ ಅಂಶ ಕ್ಲೀನಾಗಿ ಬರೀ, ಸೋನಿಯಾಜಿಗೆ ಹೇಳೋಣ ಅಂತೇಳಿ ಕ್ಲೀನಾಗಿ ಅವತ್ತಿಂದಾನು ಮುಂದುವರ್ಸ್ಕೊಂಡು ಬರ್ತಾನೆ ಇದ್ದೀವಿ ನಾವು ಮಾದಿಗ ಜನಾಂಗದವರು. ಆದರೆ ಇನ್ನೂ ಅದು ಪ್ರಾಮುಖ್ಯತೆ ಸಿಗ್ತಾ ಇಲ್ಲ ನಮಗೆಲ್ಲ. ಆರೂವರೆ ಕೋಟಿ ಇದೆ ಜನಾಂಗದಲ್ಲಿ ಮಾದಿಗ ಸಮಾಜದವರು, ಆದರೆ ಅರ್ಧ ಕೋಟಿ ಕೂಡ ಪ್ರಾಮುಖ್ಯತೆ ಸಿಗ್ತಾ ಇಲ್ಲ. ಯಾಕೆಂದ್ರೆ ಫಸ್ಟು ಎಸ್ ಸಿ ಅಂತ ಬಂತು, ಆಮೇಲೆ ಎಸ್ ಸಿಯಲ್ಲಿ ಎ ಕೆ ಎ ಡಿ ಅಂತ ಬಂತು, ಆಮೇಲೆ ಆದಿ ದ್ರಾವಿಡ ಆದಿ ಜ ಜಾಂಬವ ಅಂತ ಬಂತು. ಇವಾಗ right to left etcetera etcetera S C Madiga ಅಂತಿದೆಯೇ ಹೊರತು ಅದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾದಿಗದವರೇ ಇದ್ದಾರೆ. ಬಟ್ ಆದ್ರೆ ಪ್ರಾಮುಖ್ಯ ಮಾತ್ರ ಅದರಲ್ಲಿ ಮಿಕ್ನಾದವ್ರಿಗೆಲ್ಲ ಸಿಗ್ತಾ ಇದೆ. ಆದ್ದರಿಂದ ವಿಧಾನಸೌಧದಲ್ಲಿ ಅಷ್ಟೇ ಒಬ್ಬರೇ ಒಬ್ರು ಇರೋದು, ಇಬ್ಬರೇ ಇಬ್ರು ಇರೋದು ಎಮ್ ಎಲ್ ಎಸ್. ಬೇರೆ ಜನಾಂಗ ಎಸ್ ಸಿಯಲ್ಲೇ ಬೇರೆ ಜನಾಂಗದವರು ಜಾಸ್ತಿ ಇರ್ತಾ ಇದ್ದಾರೆ. ಜನಸಂಖ್ಯೆ ಜಾಸ್ತಿ ನಮ್ದು, ಪ್ರಾಮುಖ್ಯತೆ ಕಮ್ಮಿ. ಸೊ ಆದ್ದರಿಂದ ನಮ್ಮದು ನಮಗೆ ಮಾತ್ರ ಕೊಡಿ ಅಂತ ನಾವು ಮೂವತ್ತು ವರ್ಷದಿಂದ ಸ್ವಾಮಿ ಆಂಜನೇಯ ಸ್ವಾಮಿ ಅವರು ಅವರು ಎಲ್ಲ ಏ ಹೇಳಮ್ಮ ಮಾದಿಗ ಅಂತ ಹೇಳಮ್ಮ ನೀನು, ಏ ಮಾದಿಗನೇನೋ ಹೇಳೋ, ಯಾಕೋ ಹೇಳಲ್ಲ ಅಂತ ತುಂಬಾ ಲಿಬ್ರಲ್ ಆಗಿ ನಾವೆಲ್ಲ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರ ಥರ ಮಾತಾಡ್ಕೊತಾ ಇದ್ದೀವಿ.